ನಾನು ಟ್ರಾಫಿಕ್ ಇಲಾಖೆಗೆ ಹೇಳುದು, ನೀವು ಜನರ ರಕ್ಷಣೆ ಮಾಡ್ಲಿಕ್ಕೆ ಇರುವುದಾ ಅಥವಾ ಜನರನ್ನು ಕೊಲ್ಲಿಕ್ಕೆ ಇದ್ದೀರಾ? ಒಂದ ನೀವು ಇಲ್ಲಿ ಬಂದು ನಿಲ್ಬೇಕು. ನಮಸ್ತೆ, ಡಿ ಸಿ ಪಿ ಅವರಲ್ಲ?
ನಮಸ್ತೆ, ಹೌದು.
ನನಗೆ ಇಲ್ಲಿ ಲೇಡಿ ಕೋಶನ್ ಹತ್ರದೊಂದು ಟ್ರಾಫಿಕ್ ಸಂಬಂಧಪಟ್ಟ ಹಾಗೆ ಮಾತಾಡ್ಲಿಕ್ಕಿತ್ತು ಸರ್, ನಾನು ಇಲ್ಲಿ ಇದ್ದೇನೆ.
ಅದಕ್ಕೆ ಬದಲಾವಣೆ ಮಾಡ್ಬೇಕು ಅಂದ್ರೆ ಇನ್ನೂ ಟ್ರಾಫಿಕ್ is ಮಾಡ್ಬೇಕು ಅಂತ ಹೇಳಿನೇ ಮಾಡಿರೋದು ಇದು.
ಇಲ್ಲ ಸರ್, ದಯವಿಟ್ಟು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡುದು. ಇರೆ ಗೋಡೆ ಇತ್ತೆ ದೇರ್ಲಕಟ್ಟೆ ಪೋಯರ್ನಾ?
ದೇರೆಲ ಕಟ್ಟದ ಯಾನಪ್ಪ ಎನ್ನ ಮೆಗ್ಗೆ ಅಡ್ಮಿಟ್ ಆತೆ.
ಇಡೆ ಇಡೆ ಬಸ್ ಬರ್ಪುಣತೆ ದೇರ್ಲಕಟ್ಟೆದ. ಮೆಲ್ಲ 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 ಮೆಲ್ಲ. ಇರು ಎಂಚ ಪೋಂದುಲ್ಲ ರಿಂಚ ಒರ್ತಿ ಇರು ಒಲ್ತುರ್ದಿತ್ತೆ ಬತ್ತೀನಿ. ಆ ತಾಯಿಯ ಒಂದು ಪ್ರಾಯದವರು ಬಸ್ ಸ್ಟ್ಯಾಂಡ್ಗೆ ಹೇಗೆ ಹೋಗ್ಬೇಕು, ಬಸ್ ಹೇಗೆ ಹತ್ತಬೇಕು, ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ಯಾವನೆಲ್ಲ ಇದನ್ನು ಮಾಡಿದ್ದಾನೆ, ಯಾವ ಅಧಿಕಾರಿಯ, ಯಾವ ಸ್ಮಾರ್ಟ್ ಸಿಟಿಯ, ಯಾವ ಎಂ ಸಿ ಸಿಯ, ಯಾವ ಟ್ರಾಫಿಕ್ ಪೊಲೀಸ್ನ, ಇದನ್ನೆಲ್ಲ ಮಾಡುವವ, ಟ್ರಯಲ್ ನೋಡುವವ ಇಲ್ಲಿ ಬಂದು ನಿಲ್ಬೇಕು. ನಾವಿವತ್ತು ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ ಕಡೆ ಬಂದಿದ್ದೇವೆ. ಯಾಕೆಂದ್ರೆ ನಮ್ಗೆ ಕೆಲವು ಕರೆ ಬಂತು, ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಲಿಕ್ಕೆ ಭಾರಿ ತೊಂದರೆ ಆಗ್ತಾ ಉಂಟು ಅಂತ ಕರೆ ಬಂತು. ಹಾಗಾಗಿ ಇಲ್ಲಿ ಈಗ ನಾವು ನೋಡಿದ್ದೇವೆ, ಇದು ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಇಂದ ನೋಡಿ ನೋಡಿ ಬಸ್ ಸ್ಟ್ಯಾಂಡ್ ಇಂದ ಎಲ್ಲಾ ಬಸ್ಸುಗಳು ಹೊರಗೆ ಬರ್ತಾ ಉಂಟು. ಹೊರಗೆ ಬಂದು ಇದೇ ಕಡೆಯಿಂದ ಬಲಬದಿಯಿಂದ ಹೋಗ್ತಾ ಉಂಟು. ಗೊತ್ತಿಲ್ಲದ ಜನರು ಎಲ್ಲ ಪಾಪ ಲೇಡಿ ಕೋಶನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತು ಬಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಅಲ್ಲಿಂದ ಕ್ರಾಸ್ ಮಾಡಿ ನಡುವಿಗೆ ಬಂದು ಬಸ್ ಹತ್ತುತ್ತಾ ಇದ್ದಾರೆ. ಇಲ್ಲಿ ನೋಡಿ, ಎಲ್ರು ಆ ಕಡೆ ದಾಟುಲಿಕ್ಕೆ ಯಾರಿಗಾದ್ರೂ ಈಗ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡಿನ ಒಳಗೆ ಬರುವಾಗ ಇದೆಲ್ಲ ಬ್ಯಾರಿಕೇಡ್ ಇಟ್ಟು ಬಂದ್ ಮಾಡಿದ್ದಾರೆ. ಯಾವುದರಿಂದ ಬರ್ಬೇಕು, ಎಲ್ಲಿಂದ ಬರ್ಬೇಕು, ಹಾರಿಕೊಂಡು ಬರ್ಬೇಕಾ? ಒಂದು ಆಟೋ ಮಾಡಿ ಬರ್ಬೇಕು ಹೇಳಿದ್ರೆ ಸುತ್ತು ಬಳಸಿ ಬರ್ಬೇಕು. ಇಲ್ಲಿಂದ ಆಟೋ ಪಾರ್ಕ್ ನಿಲ್ಲಿಕ್ಕಿಲ್ಲ, ಯಾವುದೇ ಟ್ಯಾಕ್ಸಿಗಳು ಬರ್ಲಿಕ್ಕಿಲ್ಲ. ಬಸ್ ಸ್ಟ್ಯಾಂಡ್ ಒಳಗೆ ಎಲ್ಲ ಬಸ್ಸುಗಳು ಈ ಕಡೆ ಬರ್ತಾ ಉಂಟು ಬ್ಯಾರಿಕೇಡ್ ಹಾಕಿ. ಆದ್ರೆ ಆ ಕಡೆಯಲ್ಲಿ ಬಸ್ ಸ್ಟ್ಯಾಂಡ್ ಉಂಟು, ಜನರು ಬಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಜನರು ಬಸ್ಸಿಗೆ ಬರುವುದಾದ್ರೆ ಎಲ್ಲಿಂದ ಬರ್ಬೇಕು ಅಂತ ಒಂದು ಪ್ರಶ್ನೆ. ನೋಡಿ, ಇಲ್ಲಿ ಈಗ ಎಲ್ಲ ಈ ಕಡೆಯಿಂದ ಬಸ್ ಸ್ಲೋ ಆಗಿ ಹೋಗ್ತಾ ಉಂಟು. ಎಲ್ಲಾ ಕಡೆಯಲ್ಲಿ ಬ್ಯಾರಿಕೇಡ್ ಇಟ್ಟಿದ್ದಾರೆ. ಲೇಡಿ ಕೋಶನ್ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಉಂಟು. ಹಾಗಾದ್ರೆ ಬಸ್ ಎಲ್ಲಿ ನಿಲ್ಲಿಸ್ಬೇಕು, ಪಿಕಪ್ ಎಲ್ಲಿ ಮಾಡ್ಬೇಕು? ಬಸ್ ಸ್ಟಾಪ್ ಅಲ್ಲಿ ಉಂಟು ನೋಡಿ, ಸ್ವರ್ಣ ಅಂತ ಅಲ್ಲಿ ಬಸ್ ಸ್ಟ್ಯಾಂಡ್ ಹಾಕಿದ್ದಾರೆ. ಯಾವುದೇ ಬಸ್ಸುಗಳು ಅಲ್ಲಿ ನಿಲ್ತಾ ಇಲ್ಲ, ಬ್ಯಾರಿಕೇಡ್ ಇಲ್ಲಿ ಹಾಕಿದ್ದಾರೆ. ಜನರು ಈಗ ಆ ಕಡೆಯಿಂದ ಕ್ರಾಸ್ ಮಾಡಿ ನಡುವಿಗೆ ಬಂದು ಬಸ್ಸಿಗೆ ನಿಲ್ಲುದಾದ್ರೆ ಆ ಬಸ್ ಸ್ಟ್ಯಾಂಡ್ ಯಾರಿಗೆ? ಈಗ ನಾವು ಟ್ರಾಫಿಕ್ ಇಲಾಖೆ ಹತ್ರ ಕೇಳಲೇಬೇಕು, ಯಾತಕ್ಕೋಸ್ಕರ ಈ ಬ್ಯಾರಿಕೇಡ್ ಇಟ್ಟಿದ್ದೀರಿ, ಬಸ್ ಸ್ಟ್ಯಾಂಡ್ ಯಾಕೆ? ನೋಡಿ, ಜನರು ಇಳಿತಾರೆ, ಇಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ನಿಲ್ಬೇಕು ಅಂತ ಒಂದು ಪ್ರಶ್ನೆ. ಈಗ ಸ್ವಲ್ಪ ಮಧ್ಯಾಹ್ನ ಗಾಡಿಗಳಷ್ಟಿಲ್ಲ, ಇನ್ನೀಗ ಪೀಕ್ ಸಂಜೆ ಈಗೆಲ್ಲ ಶುರು ಆಗ್ತದೆ ಎಲ್ರು ಬರುವಾಗ ಐದು ಗಂಟೆ ನಂತರ. ಹಾಗಾದ್ರೆ ಜನರನ್ನು ಎಲ್ಲಿ ಬಸ್ಸಿಂದ ಬಸ್ಸಿಗೆ ಹತ್ತಿಸ್ಬೇಕು? ಎಲ್ರು ಸರ್ವಿಸ್ ಸ್ಟ್ಯಾಂಡ್, ಸಿಟಿ ಸ್ಟ್ಯಾಂಡ್ ಅಂತ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾ, ಅಥವಾ ಇಲ್ಲಿ ಬಸ್ ಸ್ಟ್ಯಾಂಡ್ ಯಾಕೆ, ಈ ಬಸ್ ಎಲ್ಲ ಈ ಕಡೆ ಯಾಕೆ ಹೋಗ್ತಾ ಉಂಟು? ನೋಡಿ, ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿಟ್ಟಿದ್ದೀರಿ, ಮೊನ್ನೆನೂ ನಾವು ತೋರಿಸಿದ್ದೇವೆ. ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಸರ್ವಿಸ್ ಬಸ್ಸುಗಳು, ಸಿಟಿ ಬಸ್ಸುಗಳು, ಎಕ್ಸ್ಪ್ರೆಸ್ ಬಸ್ಸು ಎಲ್ಲ ಬರ್ತಾ ಉಂಟು. ಎಲ್ಲರೂ ಹೋಗಿ ಅಲ್ಲಿ ನಿಲ್ತಾರೆ ಬಸ್ಸಿಗೆ. ಮಳೆ ಇದ್ರು ಒಂದು ಕೂತ್ಕೊಳ್ಳುವಂತ ವ್ಯವಸ್ಥೆ ಇಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ. ಪಾಪ ಎಲ್ಲ ಮಕ್ಕಳು ಹಿಡ್ದು ಹಿರಿಯರು ಹಿಡ್ದು ಓಡಿಕೊಂಡು ಹೋಗಿ ಬಸ್ ಹತ್ತಬೇಕು.
ಆಕ್ಸಿಡೆಂಟ್ ಝೋನಿನ ಹಾಗೆ ಉಂಟು ಬಸ್ ಸ್ಟ್ಯಾಂಡ್ ಕಟ್ಟಿದ್ದು. ಕನಿಷ್ಠ ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಉಂಟು, ಇಲ್ಲಿ ಬಂದು ಯಾರಿಗಾದ್ರೂ ಕೂತ್ಕೊಳ್ಬಹುದು, ಬಸ್ ಬರುವಾಗ ಎದ್ದು ನಿಂತು ಬಸ್ಸಿಗೆ ಬರ್ಬೋದು. ಆದ್ರೆ ಎಲ್ಲ ಈಗ ಬ್ಲಾಕ್ ಮಾಡಿ ಇಟ್ಟಿದ್ದಾರೆ, ಯಾಕೆ ಅಂತ ಅರ್ಥ ಆಗುದಿಲ್ಲ. ಈ ಕಡೆ ಬಲಬದಿಯಿಂದ ಬಸ್ ಹೋಗ್ತಾ ಉಂಟು, ಎಡಗದಿಯಲ್ಲಿ ಬಸ್ ಸ್ಟ್ಯಾಂಡ್ ಉಂಟು. ಹಾಗಾದ್ರೆ ಆ ಬಸ್ ಸ್ಟ್ಯಾಂಡ್ ಯಾಕೆ ಅಲ್ಲಿ ಮಲಗ್ಲಿಕ್ಕೆ ಇಟ್ಟದ, ಸಂಜೆ ಕುಡುಕರಿಗೆ ಅಲ್ಲಿ ಇಟ್ಟದ? ಇದನ್ನೊಂದು ಹೇಳಬೇಕು ಇಲಾಖೆಗಳು. ನೀವು ಏಕಾಏಕಿ ಬ್ಯಾರಿಕೇಡ್ ಇಡ್ತೀರಿ. ಈಗ ಆಚೆಯಿಂದ ಲೇಡಿ ಕೋಶನ್ಗೆ ಹೋಗ್ಬೇಕು ಕೆಲವರು, ಗರ್ಭಿಣಿಯರು ಬರ್ತಾರೆ, ತುಂಬಾ ಜನ ಕ್ರಾಸ್ ಆಗಿ ಹೋಗುದಾದ್ರೆ ಇದನ್ನ ಇಟ್ಟು ಏನಿಲ್ಲಿ ಅಂತ. ನೀವು ಬಸ್ಸಿಗೆ ನಿಂತದ? ಎಲ್ಲಿ ಹೋಗ್ಲಿಕ್ಕೆ? ಸುರತ್ಕಲ್ಲಿಗೆ ಹೋಗ್ಲಿಕ್ಕೆ. ಮೊದಲು ಅಲ್ಲಿ ಬಸ್ ಸ್ಟ್ಯಾಂಡ್ ಆರಾಮ ಇತ್ತಲ್ಲ, ಇಲ್ಲಿಗೆ ಕಷ್ಟ ಅನ್ನಿಸುದಿಲ್ವಾ? ನೋಡಿ, ಈ ರೀತಿ ಅಲ್ಲಿಂದ ಕ್ರಾಸ್ ಹಾಕೊಂಡು ಇಲ್ಲಿ ಬಂದು ನಿಂತು ಬಸ್ ಹತ್ತಬೇಕು. ಇದೊಂದು ಹಿರಿಯರಿಗೆ ಅಥವಾ ಮಕ್ಕಳಿಗೆ, ಶಾಲೆಗೆ ಹೋಗುವವರಿಗೆ, ಹಾಸ್ಪಿಟಲ್ಗೆ ಹೋಗುವವರಿಗೆ ಬಸ್ ಹತ್ಲಿಕ್ಕೆ ಆಗ್ತದ? ಎರಡೆರಡು ಬಸ್ ಇಲ್ಲಿ ಪಾಸ್ ಆಗ್ತಾ ಉಂಟು, ಬಸ್ ಸ್ಟ್ಯಾಂಡ್ ಅಲ್ಲಿ ಉಂಟು, ಜನರು ಇಲ್ಲಿ ಬಂದು ಓಡ್ಕೊಂಡು ಬಂದು ಬಸ್ ಹತ್ತಬೇಕು. ಇದು ಯಾಕೆ ಈ ಬ್ಯಾರಿಕೇಡ್ ಇಟ್ಟಿದ್ದೀರಿ?
ಬಸ್ ನಿಲ್ ನಿಲ್ತಿತ್ತು ಮುಂಚೆ ಎಲ್ಲ, ಈಗ ಇಲ್ಲ. ಈಗ ಅಲ್ಲಿಗೆ ಹೋಗ್ಬೇಕು ನಾವು. ಮತ್ತೆ ಹಾ, ಉಂಟು ಉಂಟು, ಕೂತ್ಕೊಳ್ಳಿಕ್ಕಿಲ್ಲ.
ಅಲ್ಲಿಗೆ ಹೋದ್ರೆ ಅಲ್ಲಿ ವ್ಯವಸ್ಥೆ ಉಂಟಾ ಏನಾದ್ರೂ ಕೂತ್ಕೊಳ್ಳಿ? ಅಲ್ಲಿ ಕೂತ್ಕೊಳ್ಳಿಕ್ಕಿಲ್ಲ, ನಾನು ಅದೇ ಹೇಳುದು.
ಕೂತ್ಕೊಳ್ಳಿಕ್ಕಿಲ್ಲ, ಕೂತ್ಕೊಳ್ಳಿ ಬಸ್
ಒಂದು ಪ್ರಾಯದವರು ಬಂದ್ರು ಬಸ್ಸನ್ನು ಕಾಯುವಾಗ ಅಲ್ಲಿ ಬಸ್ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ.
ಇಲ್ಲ.
ಎಲ್ಲಾ ಬಸ್ಸುಗಳು ಒಂದೇ ಕಡೆ ಬರ್ತಾ ಉಂಟು.
ಬಸ್ ಒಂದೇ, ಹೌದು, ಅದು ಕೂಡ ಹತ್ತು ಬೇಕಾದ್ರೆ ಬಿಡ್ತಾರೆ, ಹತ್ಲಿಕ್ಕೆ ಸರಿಯಾಗಿ ಕೂತ್ಕೊಳ್ಳಿಕ್ಕಿಲ್ಲ.
ಇಲ್ಲ.
ಇಲ್ಲ, ನಾವು ಈ ರೋಡಿಗಿಟ್ಟು ನಾವು ಹತ್ತಬೇಕು.
ಹ್ಮ್ ಹ್ಮ್ ನರುಟು ಪೋದು ಉಂತುನೋ, ರಡ್ ರಡ್ ಬಸ್ ಉಂತುನೋ, ಪಾರು ಪೋಪುನೋ, ದಾದಂಡ ಹೆಚ್ಚು ಕಮ್ಮಿ ಅಂಡ ಅರ್ಥ ಒಂದಿಜ್ಜಿ. ಈ ಪ್ರಾಯದ ಕುಲ್ಪುರ ಪೋಪು ನಂದ. ಇರು ಓಲ್ ಪೋಯ್ರೆ ಉಂತುದಾರ, ಒಡೆ ಪೋಯ್ರೆ ಇರೇಗ್ ಕದ್ರಿ ಪೋಯರ್ನೆ ಮೂಲ್ ಬಸ್ ಬರ್ಪುಣ ಉಂತಿನೇ ಇರು.
ಕದ್ರಿಗೆ. ಬರ್ಪುಜ ಬಸ್ಸು.
ಅವೇ ಪನ್ಪುನು ತೂಲೆಮ್ಮ ಮಾತ ಅಡ್ಡ ಕಟ್ಟದಿತ್ತೇರಿ ಎಂಕುಲ ಐಕ್ ಪಾತೆರುನು. ಇದು ಲೇಡಿ ಕೋಶನ್ ನ ಪಕ್ಕ ಇರುವ ಬಸ್ ಸ್ಟ್ಯಾಂಡ್. ಎರಡು ಬಸ್ ಸ್ಟ್ಯಾಂಡ್ ಕಟ್ಟಿಟ್ಟಿದ್ದಾರೆ. ಎರಡು ಬಸ್ ಸ್ಟ್ಯಾಂಡ್ ಅಲ್ಲಿ ಸಹ ಈಗ ಜನರು ಬಂದು ಬಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಆದ್ರೆ ಬಸ್ಸು ಈ ಕಡೆಯಿಂದ ಎಲ್ಲಿಂದ ಬರ್ತಾ ಇಲ್ಲ, ಬಸ್ ಆ ಕಡೆಯಿಂದ ಬರ್ತಾ ಉಂಟು. ಇಲ್ಲಿ ಬ್ಯಾರಿಕೇಡ್ ಇಟ್ಟಿದ್ದಾರೆ, ಯಾರಿಗೂ ಇಲ್ಲಿ ಕ್ರಾಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಈಗ ಪಾಪ ಸಾಮಾನು ಹಿಡ್ಕೊಂಡು ತಾಯಿಯಂದಿರು ಎಲ್ಲರೂ ಕದ್ರಿಗೆ ಹೋಗ್ಲಿಕ್ಕೆ, ಬೇರೆ ಬೇರೆ ಕಡೆಗೆ ಹೋಗ್ಲಿಕ್ಕೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಕಾಯ್ತಾ ಇದ್ದಾರೆ. ಬಸ್ ಎಲ್ಲ ಆ ಕಡೆಯಿಂದ ಹೋಗುದಾದ್ರೆ ಇಲ್ಲಿಂದ ಕ್ರಾಸ್ ಆಗುದು ಯಾಕೆ? ಜನರಿಗೆ ಉಪಯೋಗ ಇಲ್ಲದ ಬಸ್ ಸ್ಟ್ಯಾಂಡ್ ಯಾಕೆ? ನೀವು ಹೇಳ್ತೀರಲ್ಲ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಉಂಟಂತ, ಎಲ್ರು ಅಲ್ಲಿಂದ ಹತ್ತಬೇಕಾದ್ರೆ ಆ ಬಸ್ ಸ್ಟ್ಯಾಂಡ್ ಅಲ್ಲಿ, ಆ ಒಂದು ಸ್ಟ್ಯಾಂಡ್ ಅಲ್ಲಿ ಮೊದ್ಲು ಕೂತ್ಕೊಳ್ಳುವಂತ ಫೆಸಿಲಿಟಿ ಮಾಡಿ, ಅಥವಾ ನೀವು ಆಪ್ಷನ್ ಏನಾದ್ರೂ ಮಾಡುವಾಗ ಮೊದ್ಲು ಜನರಿಗೆ ಮಾಹಿತಿ ಕೊಡಿ. ಎಲ್ಲರೂ ಪಾಪ ಈಗ ಸಾಮಾನು ಹಿಡ್ಕೊಂಡು ಬಂದು ಇಲ್ಲಿ ಬಸ್ಸಿಗಾಗಿ ಪರದಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ನೀವು ಇಟ್ಟಿದ್ದೀರಲ್ಲ, ಯಾವ ರೀತಿ ಅವರು ಅಲ್ಲಿ ಜಂಪ್ ಮಾಡಿಕೊಂಡು ಹೋಗ್ಬೇಕಾ? ಬಸ್ಸಿಗೆ ಜಂಪ್ ಮಾಡಿಕೊಂಡು ಹೋಗ್ಬೇಕಾ? ಎಲ್ಲ ಬಸ್ ನೋಡಿ ಆ ಕಡೆಯಿಂದ ಹೋಗ್ತಾ ಉಂಟು, ಈ ಕಡೆಯಿಂದ ಜನರು ಬರ್ತಾ ಇದ್ದಾರೆ. ಈಗ ಆ ಕಡೆಗೆ ಕ್ರಾಸ್ ಮಾಡುದು ಹೇಗೆ? ನಾನು ಟ್ರಾಫಿಕ್ ಇಲಾಖೆಗೆ ಹೇಳುದು, ನೀವು ಜನರ ರಕ್ಷಣೆ ಮಾಡ್ಲಿಕ್ಕೆ ಇರುದಾ ಅಥವಾ ಜನರನ್ನು ಕೊಲ್ಲಿಕ್ಕೆ ಇದ್ದೀರಾ? ಒಂದ ನೀವು ಇಲ್ಲಿ ಬಂದು ನಿಲ್ಬೇಕು, ನೀವಿಲ್ಲಿ ಬಂದು ಜನರನ್ನು ಕ್ರಾಸ್ ಮಾಡಿ ಬಸ್ ಹತ್ತಿಸ್ಬೇಕು. ಪ್ರತಿಯೊಬ್ರು ಓಡಿ ಹೋಗಿ ಆ ಕಡೆಯಿಂದ ಬಸ್ ಹತ್ತುತ್ತಾ ಇದ್ದಾರೆ, ಬಸ್ ಬಸ್ಸಿನಷ್ಟಿಗೆ ಹೋಗ್ತಾ ಉಂಟು, ಈ ಕಡೆಯಿಂದ ಎಲ್ಲಿ ಕ್ರಾಸ್ ಆಗುದು? ನೀವು ಖಾಲಿ ಯೋಜನೆಗಳನ್ನು ಹಾಕುದಲ್ಲ, ಯಾವನೋ ಒಬ್ಬನು ಹೇಳಿದ ಕೂಡಲೇ ಈ ರೀತಿ ಬ್ಲಾಕ್ ಮಾಡುದಲ್ಲ. ಒಂದೇ ಒಂದು ಟ್ರಾಫಿಕ್ ಪೊಲೀಸ್ನವರು ಇಲ್ಲಿ ನಿಲ್ಲಿಲ್ಲ. ಸಂಜೆ ಹೊತ್ತಿಗೆ ಎಲ್ಲರೂ ಕ್ರಾಸ್ ಆಗುವಾಗ ಯಾವ ರೀತಿ ಬಸ್ಸಿಗೆ ಹತ್ತಬೇಕು? ನಿಮ್ಮ ಇಲಾಖೆಯ ಪೊಲೀಸನ್ನು ತಂದಿಲ್ಲಿ ನಿಲ್ಲಿಸಿ ಕ್ರಾಸ್ ಆಗ್ಲಿಕ್ಕೆ, ಅಥವಾ ನೀವು ಇಲ್ಲಿ ಮೊದಲು ಹೇಳಬೇಕು ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ನಿಲ್ಬಾರ್ದು ಅಂತ.
ಆ ಕಡೆಯಿಂದ ಬಸ್ನಿಂದ ಬಂದಂಥ ಗರ್ಭಿಣಿ ಮಹಿಳೆಯರಿಗೆ ಆಟೋದಿಂದ ಹತ್ತಿ ನಾವು ಕ್ಲಾಕ್ ಟವರ್ ತನಕ ಸೀದಾ ಹೋಗ್ಬೇಕಾಗ್ತದೆ. ಕ್ಲಾಕ್ ಟವರ್ ತನಕ ಸೀದಾ ಹೋಗ್ಬೇಕಾಗ್ತದೆ. ಅಂದರೆ ಐಲ್ಯಾಂಡ್ ಆಸ್ಪತ್ರೆ ಇರೋದು ಇಲ್ಲ, ಲೇಡಿ ಕ್ವಶನ್ ಇರೋದು ಇಲ್ಲಿ ಇಲ್ಲಿ ಇಳಿಸ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ.
ಇಲ್ಲಿ
ಯಾಕಂದರೆ ಹಿಂದ್ಗಡೆಯಿಂದ ಬಸ್ನವ್ರು ಬರ್ತಾರೆ, ನಾವು ಒಂದು ರೌಂಡ್ ಹೊಡೆದು ಆ ಕಡೆಯಿಂದ ಬಂದು ಬಿಡಬೇಕು. ಸ್ಟೂಡೆಂಟ್ನವರಿಗೆ ಈ ಥರ ಕ್ರಾಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿಂದ, ಯಾಕಂದರೆ ಗಾಡಿ ಬರ್ತಾ ಇರ್ತದೆ. ಆ ಕಡೆಯಿಂದ ಹೋಗಿದ್ರೆ ಕ್ರಾಸ್ ಮಾಡುವಾಗ ಬಸ್ನವ್ರು ಸ್ಪೀಡಲ್ಲಿ ಇರ್ತಾರೆ ಮೇಡಮ್.
ಹೌದು,
ನೋಡಿ ಎಷ್ಟೊಂದು ತೊಂದರೆ ಆಗ್ತಾ ಇದೆ ಅಂದರೆ ತುಂಬ ತೊಂದರೆ. ಒಂದೇ ರೂಟ್ ಇಷ್ಟರ ಟ್ರಾಫಿಕ್ ಇರಲಿಲ್ಲ ಇಷ್ಟುವರೆಗೂ. ನಿನ್ನೆ ಮೊನ್ನೆಯಿಂದ ಈ ರೂಟು ಫುಲ್ಲು ಟ್ರಾಫಿಕ್ ಆಗ್ತಾ ಉಂಟು.
ನಾವು ಅದನ್ನೇ ಹೇಳುದು. ಎಲ್ಲರೂ ನೋಡಿ ಇವರೀಗ ಅಲ್ಲಿ ಅಲ್ಲಿ
ಓಕೆ, ಒಂದು ಒಂದು ಸೈಡ್ ಬಸ್ನವರಿಗೆ ಓಕೆ ತೊಂದರೆ ಆಗ್ತದೆ, ಅಲ್ಲಿ ಕಟ್ ಮಾಡಲಿಕ್ಕೆ ಟರ್ನ್ ಮಾಡಲಿಕ್ಕೆ ಒಂದು ತೊಂದರೆ ಆಗ್ತಾ ಹೌದು. ಇಷ್ಟು ದೊಡ್ಡ ಬೇಕಾ? ಇಷ್ಟು ಬೇಡ ಅವರಿಗೆ ಟರ್ನ್ ಮಾಡಲಿಕ್ಕೆ ಅಷ್ಟು ಎಷ್ಟು ಬೇಕು ಬ್ಯಾರಿಗೇಟ್ ಅಷ್ಟು ಮಾಡಿ ಆಮೇಲೆ ತೆರವುಗೊಳಿಸ್ಬೋದಲ್ಲ ಅವರಿಗೆ.
ಓಪನ್ ಮಾಡ್ಬೋದಿತ್ತು.
ಇಲ್ಲಿಂದ ಕ್ಲಾಕ್ ಟವರ್ ತನಕ ಒಂದೇ ರೂಟಿಗೆ ಇದಿಟ್ಟರೆ
ಇಲ್ಲ, ಅದು ಜನರು ಸಹ ಬಸ್ ಸ್ಟ್ಯಾಂಡಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಅದೇ ಹೇಳುದು, ಇವರು ಇಲ್ಲಿಂದ ಬಸ್ ಹತ್ಲಿಕ್ಕೆ ಆದ್ರೆ ಎಲ್ಲಿಂದ ಹೋಗುದು ಅಂತ ನಮ್ದು ಕ್ವಶನ್, ಎಂತಕ್ಕೆ ಅಂತ. ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಯ್ತೇನೆ.
ಅಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ಉಂಟು, ಎಲ್ಲಿ ನಿಮ್ಮದು ರೇಡ್ ಕ್ರಾಸಿನ ಹತ್ರ ಬಸ್ ಸ್ಟ್ಯಾಂಡ್ ಉಂಟು.
ಹೌದು ಹೌದು, ಲೇಡಿ ಕ್ವಶನ್ ಹತ್ರ
ವಯಸ್ಸಾದವರು ವೃದ್ಧರೆಲ್ಲ ರೋಡ್ ಸೈಡಲ್ಲಿ ನಿಂತು ಅಲ್ಲಿ ಪೊಲೀಸ್ನವರು ಬಸ್ಸನ್ನು ನಿಲ್ಲಕ್ಕೆ ಬಿಡಲ್ಲ, ಇಲ್ಲಿಂದ ಹೋಗಿ ಅಂತ ಹೇಳಿ ಓಡಿಸ್ತಾ ಇದ್ದಾರೆ, ಅಲ್ಲಿ ಬಿಡ್ತಾ ಇಲ್ಲ.
ಇಲ್ಲ, ಆಚೆ ಅಲ್ಲಿ ನಿಂತು ಆತ ನೋ ನೋಡಿದೆ ನೋಡ್ಲಿದೆ ನಾನು. ಎಂತ ಅಂಗಡಿ ಉಂಟು ಇಲ್ಲಿ?
ಇಲ್ಲಿ ಮಟನ್ ಶಾಪ್ ಇದೆ ಇಲ್ಲಿ.
ಮಟನ್ ಶಾಪ್, ಸರಿ, ಹೌದು.
ನಮಗೆ ಈ ಕಡೆಯಿಂದ ರೋಡ್ ಇಲ್ಲ.
ಹಾ
ಈ ಕಡೆಯಿಂದ ಬರಬೇಕಾದ್ರೆ ಈ ಕಡೆ ಒನ್ ವೇಗೆ ಹೋಗ್ಲಿಕ್ಕೆ ಬಿಡುದಿಲ್ಲ ಬಿಡುದಿಲ್ಲ.
ಹಾ
ಈ ಬಸ್ ಸ್ಟ್ಯಾಂಡ್ ಇಡೀ ರೌಂಡ್ ಹೊಡ್ಕೊಂಡು ಆರ್ ಟಿ ಒ ಆಗಿ ಇಲ್ಲಿ ಈ ಬಸ್ ಸ್ಟ್ಯಾಂಡ್ ಒಳಗಡೆಯಿಂದ ಬರಬೇಕು.
ಬಸ್ ಸ್ಟ್ಯಾಂಡ್ ಒಳಗಿಂದ ಬಂದು ಇಲ್ಲಿ ಸಾಮಾನು ತರಬೇಕು ನೀವೀಗ.
ನಮ್ಮ ಕಡೆ ಗಾಡಿಯಲ್ಲಿ ತುಂಬ ಲೋಡ್ ಇರುತ್ತೆ.
ಮೊದ್ಲಾದ್ರೆ ಹೇಗೆ ಹೋಗ್ತಿದ್ದೀರಿ?
ಮೊದಲಾದ್ರೆ ಈ ಕಡೆಯಿಂದ ಬಂದು ಆ ಕಡೆ ಈ ಕಡೆ ಹೋಗ್ತಿದ್ವಿ.
ಈ ಕಡೆ ಈ ಕಡೆಯಿಂದ ನೇರ ಹೋಗ್ತಿದ್ರಿ. ಈಗ ಇದು ಇದಿಟ್ಟ ಕಾರಣ ಇಡೀ ಸುತ್ತು ಮಾಡಿಕೊಂಡು ಈಗ ನಿಜವಾಗಿ ಬಸ್ ಸ್ಟ್ಯಾಂಡ್ ಇರುವುದು ಬಸ್ಸುಗಳಿಗೆ, ಈಗ ಎಲ್ಲ ವಾಹನಗಳು ಇಲ್ಲಿ ಬಂದು ಇಲ್ಲಿ ಹೋಗ್ಬೇಕು.
ಇಡೀ ಸುತ್ತು ಬಂದು ಈ ಬಸ್ ಸ್ಟ್ಯಾಂಡ್ ಒಳಗಡೆನೆ ಬರಬೇಕು. ಇಲ್ಲಿಂದ ಅದು ಬಸ್ ಈ ಬಸ್ಗಳು ಬರೋದು ನಿಮಗೆ ಗೊತ್ತು ಯಾವ ಥರ ಬರುತ್ತೆ ಅಂತ.
ಗೊತ್ತು, ಹೌದು, ಗೊತ್ತೇ, ನೋಡಿದೆ ನಾನು, ನೋಡಿದೆ ಮೊನ್ನೆ ತೋರಿಸಿದೆ ನಾವೆಲ್ಲ.
ಅದ್ರಲ್ಲಿ ನಮಗೆ ಬರೋಕ್ಕಾಗಲ್ಲ. ಪೊಲೀಸವ್ರ ಹತ್ರ ಮೊನ್ನೆ ಮಾತಾಡಿದೆ, ಅವರ ನೀನು ಏನು ಬೇಕಾದ್ರೆ ಮಾಡ್ಕೊ ಹೋಗು ಅಂದರು.
ಹೇಳುದಾ?
ಹಾಂ.
ಪ್ರಾಬ್ಲಮ್ ಅಂದರೆ ರೌಂಡ್ ಸರ್ಕಲಿಂದ ಲೇಡಿ ಕ್ರಾಸಿನ ತನಕ ಎಲ್ಲ ಬ್ಯಾರಿಕೇಡ್ ಹಾಕಿ ಪಾರ್ಕಿಂಗ್ ಎಲ್ಲ, ಟೂ ವೀಲರ್ ಸಹ ಪಾರ್ಕಿಂಗ್ ಎಲ್ಲ, ನಡೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೆ ಕಷ್ಟನೇ. ಒಂದು ಬಸ್ ಹತ್ರಿಗೆ ಪ್ಯಾಸೆಂಜರ್ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಡಿವೈಡರ್ ಉಂಟು. ಮತ್ತು ಬಿಸ್ನೆಸ್ ಮ್ಯಾನವರಿಗೆ ಬಿಸ್ನೆಸ್ ಯಾವುದೂ ಇಲ್ಲ. ಒಂದು ಗಾಡಿ ನಿಲ್ಲಿಸಿ ಒಂದು ಒಂದು ಸಾಮಾನು ಬಂದು ಒಂದು ಲಾರಿ ನಿಲ್ಲಿಸಲಿಕ್ಕೆ ಸಹ ಆಗೋದಿಲ್ಲ, ಏನಾದರೂ ಒಳಗಡೆ ತರಲಿಕ್ಕೆ ನಡೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಷ್ಟನೇ. ಬಸ್ ಸ್ಟ್ಯಾಂಡಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಬಸ್ಸಿಗೆ ಓಡುವ ಅಲ್ಲಿ ಲೇಡಿ ಕ್ರಾಸಿನ ಕಡೆ ಟೌನ್ ಹಾಲ್ ಹತ್ರ ಹೋಗಿ ಹತ್ತಬೇಕು, ಇಲ್ಲಿ ಸ್ಟೇಟ್ ಬ್ಯಾಂಕಿಂದ ಅಷ್ಟು ದೂರ. ಯಾಕೆ ಯಾಕೆಂದ್ರೆ ಯಾರ ಹತ್ರ ಕೇಳುವಾಗ ಒಬ್ಬೊಬ್ಬರು ಹೇಳ್ತಾರೆ ಜಿಲ್ಲಾ ಮಂತ್ರಿಯವರು ಆರ್ಡ್ರ್, ಒಬ್ಬೊಬ್ಬರ ಹತ್ರ ಕಮಿಷನರ್ ಆರ್ಡ್ರ್. ಪ್ರಾಬ್ಲಮ್ ಅಂದರೆ ಏನು ಏನು ಗೊತ್ತಿಲ್ಲ, ಯಾರ ಹತ್ರ ಹೇಳಿದ್ರು ಗೊತ್ತಿಲ್ಲ, ಏನಂತ ಗೊತ್ತಾಗೋದಿಲ್ಲ. ಟ್ರಯಲ್ ಅಧಿಕಾರಿಗಳು ಇವತ್ತು ಬೆಳಿಗ್ಗೆ ಮಟನ್ ಸ್ಟಾಲ್ನವರು ಅಧಿಕ ಎಸ್ ಪಿ ಅವರನ್ನು ಮಾತಾಡಿಸುವಾಗ ನಾಳೆ ಬೆಳಿಗ್ಗೆ ಬರ್ತಾರಂತ ಹೇಳಿದಾರಂತೆ ಎಸ್ ಪಿ ಅವರು, ಕಮಿಷನರ್ ಆಫೀಸ್.
ಅಂತ ಹೇಳಿದ್ರೆ ಈ ಬ್ಯಾರಿಕೇಡ್ ಹಾಕಿದ್ರಿಂದ
ಬ್ಯಾರಿಕೇಡ್ ಹಾಕಿದರೆ ಪಾರ್ಕಿಂಗ್ ಇಲ್ಲ, ಮತ್ತು ಈ ಕಡೆ ಇರುವವರು ಆ ಕಡೆ ಹೋಗಲಿಕ್ಕೆ ದಾರಿ ಇಲ್ಲ, ಎಲ್ಲ ಫುಲ್ ಬಂದು ಅರ್ಧ ಕಿಲೋಮೀಟರ್ ರೌಂಡ್ ಹೊಡಿಬೇಕು. ಆ ಕಡೆ ಅರ್ಧ ಗಂಟೆ ಅರ್ಧ ಕಿಲೋಮೀಟ್ರ್, ಈ ಕಡೆ ಅರ್ಧ ಕಿಲೋಮೀಟ್ರ್. ಹ್ಯಾಂಡಿಕ್ಯಾಪ್ನವರು ಹಾಗೆ ಹೀಗೆ ಮತ್ತು ಏನು ಬೇಡ, ನಮಗೆ ಉಡುಪಿಗೆ ಹೋಗಬೇಕು. ಯಾರಾದರೂ ಒಬ್ಬರು ರಿಕ್ಷಾದಲ್ಲಿ ಅಲ್ಲಾದರೆ ಕಾರಲ್ಲಿ ಬಂದು ಹ್ಯಾಂಡಿಕ್ಯಾಪ್ನವರನ್ನು ಬಸ್ಸಿಗೆ ಹತ್ತಿಸ್ಬೇಕು. ಎಲ್ಲಿಂದ ಹತ್ತಿಸಬೇಕು? ಹತ್ತಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ಒಂದು ಕಮ್ಮಿಯಲ್ಲಿ ಅಂದರೆ ಒಂದು ಅಲ್ಲಿ ಮಟನ್ ಸ್ಟಾಲ್ ಉಂಟು. ಇಲ್ಲಿ ಬಿಸ್ನೆಸ್ ಯಾರಾದರೂ ಮಟನ್ ತೆಗೆಯುವವರು ಸ್ಕೂಟರಲ್ಲಿ ರಿಕ್ಷಾಲ್ಲಿ ಬಂದರೆ ಎಲ್ಲಿ ತೆಗಿಬೇಕು, ಹೇಗೆ ಹೋಗಬೇಕು? ಇಲ್ಲಿಂದ ಹೋಗಿ ಅಲ್ಲಿಂದ you town ಹಾಲಿಂದ you turn ಹೊಡಿಬೇಕು. You turn ಹೊಡೆಯುವಾಗ ಆಗೋದಿಲ್ಲ, ಅಲ್ಲಿ ಕೇಸ್ ಹಾಕ್ತಾರೆ, ಬರಲಿಕ್ಕೆ ಆಗೋದಿಲ್ಲ ರಿಟರ್ನ್. ಆ ಥರ ಹಾಂ ರಿಟರ್ನ್ ಅಲ್ಲಿಂದ ಈಗ ಟೌನ್ ಹಾಲಿಂದ ರಿಟರ್ನ್ ಬರಲಿಕ್ಕೆ ಬಿಡೋದಿಲ್ಲಲ್ಲ, ಸೀದಾ ಒನ್ ವೇ ಅಲ್ಲ. ಈಗ ನನಗೆ ಮಟನ್ ತೆಗಿಬೇಕು, ಈ ದಾರಿಯಿಂದ ಬಂದು ಎಲ್ಲಿ ನಿಲ್ಲಿಸು, ಇಲ್ಲಿ ನಿಲ್ಲಿಸಲಿಕ್ಕೂ ಬಿಡೋದಿಲ್ಲ, ಆ ಕಡೆ ಹೋಗಿ you turn ಮಾಡಲಿಕ್ಕೆ ಬಿಡೋದಿಲ್ಲ, ಅಲ್ಲಿಂದ ಬರಲಿಕ್ಕೂ ಬಿಡೋದಿಲ್ಲ, ಬಸ್ ಸ್ಟ್ಯಾಂಡಿಂದ ಬರಲಿಕ್ಕೂ ಬಿಡೋದಿಲ್ಲ. ಗೊತ್ತಾಯ್ತಲ್ಲ, ಅದೇ ಪ್ರಾಬ್ಲಮ್.
ರಡ್ಡು ಮೂಜಿ ದಿನ ಆಂಡ ಮೂಲು ಒಂಜಿ ಬಿಸ್ನೆಸ್ ಎಂಕ್ಲೆಗ್ ಮುಪ್ಪ ಸಾವಿರ ಬರ್ಪುನವ್ಲು ಪದಿನೈದು ಸಾವಿರ ಬರೊಂದುಂಡು ಬಿಸ್ನೆಸ್. ತಿಂಗಳಿಗೆ ಎಂಕ್ಲೆಗ್ ಅಜಿಪೆ ಅಲ್ಪ ಸಾವಿರ ಬಾಡಿಗೆ ಉಂಡು. ಒಂಜಿ ಗಾಡಿ ಒಂದು ತೆರೆ ಬುಡ್ಪುಜೆರ್ ಓಲ್ಲ ದಾದ ಅನ್ಪುಣಿ ಇಂಚ ಬಿಸ್ನೆಸ್ ಮನ್ಪುನಿ. ಆಮೇಲೆ ತುಲೆ ಅಲ್ಪ ತುಲೆ ಕಡಪೆರ ಓಲ್ಲ ಆಪುಜಿ ಅವಲೊಂಜಿ ಮಿಡ್ಲುಡು ಒಂಜಿ ಚೂರು ಎತ್ತೇರ ಓಪನ್ ಮಂತೇರು ಇಜಿನ ಅವಲ ಬಂದಿತ್ತನು ಇಂಚ ಆಮೆಗೆ ಇಮೆ ಕಡಪುಣಿ ಇಂಚ ಪನ್ಲೆಗೆ ಖಾಲಿ ಈ ಮೇತ ಜನಕಲ ಆಮೆಗೆ ಇಂಚ ಪೋಪುಣಿ. ಒಂಜಿ ಅವೈಜ್ಞಾನಿಕವಾದ ಈ ರೀತಿ ಬಂದ್ ಮನ್ಪೆರೆ ಬಲ್ಲಿ ಆತ. ಇಜಿನ ಎಂಕ್ಲೆಗ್ ಒಂಜಿ ಫಸ್ಟ್ಗೆ ಪನೋಡು ಒಂಜಿ ಬಂದ್ ಮನ್ಪುವ ಇಂಚ ಅಂಚ ಉಂಡು ಒಂದು ಆಲೇಜಿ ಸೀದಾ ಬಂದ್ ಅಂತಾರೆ. ಎಂಕ್ಲು ಟ್ಯಾಕ್ಸ್ ಕಟ್ಟು ಜನ, ಜಿ ಎಸ್ ಟಿ ಕಟ್ಟು ಜನ, ಹಾಂ ಎಂಕ್ಲು ಈತ ತಿಂಗಳಿಗೆ ಪತ್ತು ಪದ್ನಾರು ಲಕ್ಷ ಬಿಸ್ನೆಸ್ ಮಂದನ ಐಟ್ ಈತ್ ಪರ್ಸೆಂಟ್ ಒಂದು ಕಟ್ಟು ಜನ ಗೌರ್ಮೆಂಟ್ಗೆ. ಇಂಚ ಬಂದ್ ಮಂತ ನಾನು ಎಂಕ್ಲು ದಾದ ಅನ್ಪುಣಿ ಮಲ್ಲೆ ದಾಲ ಮನ್ಪೇರ್ನೆ ಆಪುಜಿ. ಎಂಕ್ಲ ಐನು ದುಂಬು ಇತ್ಲಕನೆ ಮನ್ಪಾಡು ಬೋಂಡ ಪಾರ್ಕಿಂಗ್ ದಾದಲ್ಲ ಪ್ರಾಬ್ಲಮ್ ಮನ್ಪುಣ ಅಂಚಿ ಇಂಚಿ ಮನ್ಪಾಡು ವಾರ ಒಂಜಿ ವಾರ ಆ ಮೇಟು ಒಂಜಿ ವಾರ ಈ ಮೇಟು ಮನ್ಪೇರ ದಾಲ ಪ್ರಾಬ್ಲಮ್ ಇಜ್ಜಿ. ಬಟ್ ಪಾರ್ಕಿಂಗ್ ಮನ್ಪಾಡು ದಾಲ ಪ್ರಾಬ್ಲಮ್ ಇಜ್ಜಿ. ನೇರು ದಾದ ಏರು ಬೇರೆಗ್ಲ ಬಿಸ್ನೆಸ್ ಮನ್ಪೇರು ತುಲೆ ಈ ಬಿಲ್ಡಿಂಗ್ ತುಲೆ ಪೂರ ಖಾಲಿ ಪೂರ ಅಂಗಡಿ ಖಾಲಿ ಉಂಡು. ಎಂಗ್ಲು ಒಂಜೆ ಮಾತೆರ್ಲ ಅಂಗಡಿ ಬಂದು ಬಂದದ್ದು ಮಣಿಪಂದೆ ಕುಲ್ಲೋಡು. ಆ ಒಂಜಿ ವಾರ ಒಂಜಿ ಸೈಡ್ ಮನ್ಪಾಡು ಏ ಉಡುಪಿಡು ಚಿಕ್ಕಮಗಳೂರು ಪೂರ ಉಂಡದು ಆ ಅಂಚೆನೆ ಮನ್ಪಾಡು ಆ ಮೇಟ್ ಈ ಮೇಟ್ ಮನ್ಪಾಡು ಇಂದು ಏರೆಗ್ಲ ಮಾಹಿತಿಯೇ ಕೊರಂದೆ ಅಕ್ಲ ಅಕ್ಲಾತಿಗೆ ಗೇಟ್ ಬರ್ತದೆ ಅತ್ತ ಅವೊಂಜಿ ಗೇಟಾ ಒರಿ ಒಂಜಿ ಒರಿ ನಲ್ಲ ಪಾಪದ ಮೇಲೆ ಪೂರ್ಣ ದಾದ ಮನ್ಪುಡು ಆಪುಂಡು.
ನಮಸ್ತೆ, ಡಿ ಸಿ ಪಿ ಅವರಲ್ಲ?
ನಮಸ್ತೆ, ಹೌದು.
ನನಗೆ ಇಲ್ಲಿ ಲೇಡಿ ಕೋಶನ್ ಹತ್ರದೊಂದು ಟ್ರಾಫಿಕ್ ಸಂಬಂಧಪಟ್ಟ ಹಾಗೆ ಮಾತಾಡ್ಲಿಕ್ಕಿತ್ತು ಸರ್. ನಾನು ಇಲ್ಲಿ ಇದ್ದೇನೆ. ಇಲ್ಲಿ ಇಡೀ ನಾನು ಸೋಷಿಯಲ್ ವರ್ಕರ್ ಪ್ರಸನ್ನ ರವಿ ಅಂತ.
ಯಾರು ಮಾತಾಡೋದು? ಓಕೆ.
ನಾನು ಇಲ್ಲಿ ಬರ್ ಬಂದೆ ಸರ್. ಇಲ್ಲಿ ಫುಲ್ ಲೇಡಿ ಕೋಶನ್ವರೆಗೆ ಬ್ಯಾರಿಕೇಡ್ ಇಟ್ಟಿದ್ದಾರೆ. ಆದರೆ ಬಸ್ ಬಸ್ ಸ್ಟ್ಯಾಂಡ್ ಇದ್ದರೂ ಸಹ ಬಸ್ ಆ ಕಡೆಯಿಂದ ಬರ್ತದೆ, ಜನರಿಗೆ ಇಲ್ಲಿ ತುಂಬ ತೊಂದರೆ ಆಗ್ತಾ ಉಂಟು. ಅಲ್ಲದ್ರೆ ಸರ್ವಿಸ್ ಸಿಟಿ ಬಸ್ಸುಗಳಿಗೆ ಸಹ ಕ್ರಾಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ಎಲ್ಲರದು ಪಬ್ಲಿಕ್ ಒಪಿನಿಯನ್ ತಗೊಂಡು ನಾನು ಮಾತಾಡ್ತಿದ್ದೇನೆ ಸರ್.
ಓಕೆ,
ಇದು ಯಾಕೆ ಹೀಗೆ ಇಟ್ಟಿದ್ದೀರಿ ಅಂತ ಒಂದು ಪ್ರಶ್ನೆ ನಂದು.
ಏನಿಲ್ಲ, ನಾವೀಗ ಟ್ರಯಲ್ ಹಾಕಿರೋದು ಇವಾಗ.
ಹಾಂ
ಟ್ರಯಲ್ ಹಾಕಿರೋದು ಈಗ ಒಂದ್ ಸದ್ಯಕ್ಕೆ ಮೂರು ದಿನಕ್ಕೆ ಹಾಕ್ತೀವಿ ನಾವು. ಈಗ ಜನರ ಒಪಿನಿಯನ್ ತಗೊಂಡು ಜನರಿಗೆ ಅನಾನುಕೂಲ ಆಗುತ್ತೆ ಅಂತಂದ್ರೆ ಅದನ್ನ ಬದಲಾಯಿಸ್ತೇವೆ.
ಹಾಂ ಹಾಂ
ಬಟ್ ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಜನರು ಹೌದು ಅದು ಒಳ್ಳೇದಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ನೋಡೋಣ ಇವಾಗ ಇನ್ನು ಜನ ಬೇಡ, ಅದು ಸರಿಯಾಗಲ್ಲ ಅಂತ ಜನರ ಅಭಿಪ್ರಾಯ ಇತ್ತು ಅಂತಂದ್ರೆ ಹಾಗೆ ಆಗುತ್ತೆ.
ಇಲ್ಲ ಸರ್, ನಾನು ಇಲ್ಲಿ ಬಂದೆ ಸರ್, ಇಲ್ಲಿಗೆ ಪಬ್ಲಿಕ್ಕಿಗೆ ನಾನು ಒಪಿನಿಯನ್ ತಗೊಂಡು ತಮ್ಮ ಗಮನಕ್ಕೆ ತಂದದ್ದು. ನೀವು ಟ್ರಯಲಿಗೆ ಇಟ್ಟದಕ್ಕೆ ನನ್ನ ತೊಂದರೆ ಅಲ್ಲ, ಆದ್ರೆ ಭಾರಿ ಕಷ್ಟ ಉಂಟು ಇಲ್ಲಿಂದ ಈಗ ಕ್ರಾಸ್ ಆಗಿ ಪಾಪ ಆ ಬ್ಯಾರಿಕೇಡ್ ನಡುವಲ್ಲಿ ಹೆಂಗಸರೆಲ್ಲ ಬಸ್ಸಿಗೆ ಕೈ ತೋರಿಸ್ತಿದ್ದಾರೆ, ಬಸ್ ಹತ್ತಿಸ್ತದೆ, ಬೀಳುವಾಗೆ ಆಗ್ತಾ ಉಂಟು.
ಓಕೆ ಓಕೆ ಇಲ್ಲ, ಅಲ್ಲಿ ಅವ್ರಿಗೆ ನಿಲ್ಲಿಸ್ಲಿಕ್ಕಿಲ್ಲ. ಏನಿದ್ರು ಈ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ ಏನುಂಟು ಅಲ್ಲಿ ಜನರನ್ನ ಹತ್ತಿಸ್ಬೇಕು.
ಸರಿ ಸರಿ ಸರಿ, ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡಿಗೆ ಯಾವ ಕಡೆಯಿಂದ ಹೋಗುದು ಸರ್ ಜನರು?
ಅದು ಬಿಟ್ರೆ ನೆಕ್ಸ್ಟ್ ಹಂಪನಕಟ್ಟದಲ್ಲಿ ಅಲ್ಲಿ ಎರಡು ಕಡೆ ಓಪನಿಂಗ್ ಮಾಡಿದೀವಿ, ಆ ಓಪನಿಂಗ್ ಮುಖಾಂತರ ಹೊರಗೆ ಹೋಗ್ಬೇಕು.
ಅಲ್ಲ, ಓಪನಿಂಗ್ ಮಾಡಿದ್ದೀರಿ ಹೌದು, ಓಪನಿಂಗ್ ಮಾಡಿದ್ರೆ ಈಗ ಲೆಫ್ಟ್ ಸೈಡಿಂದ ಬಸ್ ಸ್ಟ್ಯಾಂಡಿಗೆ ರೈಟ್ ಸೈಡಿಗೆ ಕ್ರಾಸ್ ಆಗಬೇಕಾದ್ರೆ ತುಂಬಾ ಪರದಾಡ್ತಾ ಇದ್ದಾರೆ, ಬ್ಯಾರಿಕೇಡ್ ಬೀಳ್ತಾ ಉಂಟು, ಜನರಿಗೆ ಕ್ರಾಸ್ ಮಾಡ್ಲಿಕ್ಕೆ ಆಗುವಾಗ ಬಸ್ ಸ್ಟ್ಯಾಂಡ್.
ಹ್ಮ್ ಇಲ್ಲ, ಅದು ಇವಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಎಲ್ಲಾ ಬ್ಯಾರಿಕೇಡ್ ಗಳನ್ನ ಹಾಕಿಲ್ಲ. ಇವಾಗ ಟೆಂಪ್ರರಿ ಆಗಿ ಇವಾಗ ಒಂದು ಟೇಪ್ ಕಟ್ಬಿಟ್ಟು ಹಾಕಿರುವಂತದ್ದು.
ಹೌದು ಸರಿ ಸರಿ, ಇಲ್ ಇಲ್ಲ ಸರಿ ಸರ್, ಮೊನ್ನೆನೂ ನಾವು ತೋರಿಸಿದೆವು ಬಸ್ ಸ್ಟ್ಯಾಂಡಿಗೆ ಹೋಗಿ, ಬಸ್ ಸ್ಟ್ಯಾಂಡಲ್ಲಿ ಸಿಟಿ ಸರ್ವಿಸ್ ಎಕ್ಸ್ಪ್ರೆಸ್ ಎಲ್ಲ ಬರ್ತಾ ಉಂಟು.
ಹಾ
ಆದ್ರೆ ಸಂಜೆ ಒಮ್ಮೆ ತಾವುಗಳು ಬಂದ್ರೆ ಸರ್ ಇಲ್ಲಿ ಎಲ್ಲ ಪರದಾಡ್ತಾರೆ, ಒಂದು ಕೂತ್ಕೊಳ್ಳುವ ವ್ಯವಸ್ಥೆ ಇಲ್ಲ ಅಲ್ಲಿ, ಒಂದು ಕಲ್ಲು ಬೆಂಚ್ ಇಲ್ಲ ಕೂತ್ಕೊಳ್ಳಿಕ್ಕೆ.
ಹ್ಮ್ ಹ್ಮ್ ಹೌದು, ಅದನ್ನ ನಾವ್ ಇವಾಗ ಇವರು ಸ್ಮಾರ್ಟ್ ಸಿಟಿ ಮತ್ತೆ ಎಂ ಸಿ ಸಿ ಅವ್ರಿಗೆ ಹೇಳಿದೀವಿ. ಅವರಿಗೇನೋ ಒಂದು ಮೂರ್ ತಿಂಗಳ ಒಳಗಡೆ ಆ ಬಸ್ ಶೆಲ್ಟರ್ ಎಲ್ಲ ಹಾಕೊಡ್ತೀವಿ ಅಂತ ಹೇಳಿದ್ದಾರೆ.
ಇದೀಗ ಸ್ಮಾರ್ಟ್ ಸಿಟಿ ಮತ್ತು ಎಂ ಸಿ ಸಿ ಅವರ ಹೇಳಿಸಿದ ಸರಿ ಹೀಗೆ ಮಾಡ್ಬೇಕಂತ.
ಇಲ್ಲ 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 ಇಲ್ಲ, ಅದು ನಮ್ಮ ಕಡೆಯಿಂದ ನಾವು ಅದನ್ನ, ಯಾಕೆಂತಂದ್ರೆ ಅಲ್ಲಿ ತುಂಬಾ ಕಂಜೆಷನ್ ಇದೆ ಅಲ್ವಾ, ಸೊ ಹಾಗಾಗಿ ಅದನ್ನ ಏನಾದ್ರೂ ಅದಕ್ಕೆ ಬದಲಾವಣೆ ಮಾಡ್ಬೇಕು ಅಂದ್ರೆ ಇನ್ನೂ ಟ್ರಾಫಿಕ್ is ಮಾಡ್ಬೇಕು ಅಂತ ಹೇಳಿನೇ ಮಾಡಿರೋದು ಇದು.
ಹಾ ಹಾ ಹೌದು, ದಯವಿಟ್ಟು ನಾನು ಸ ಇಲ್ಲ ಸರ್, ದಯವಿಟ್ಟು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು, ಒಂದು ಆಕ್ಸಿಡೆಂಟ್ ಆಗಿ ಇಲ್ಲಿ ಬೀಳುವ ಮೊದಲು ನಿಮ್ಮ ಬ್ಯಾರಿಕೇಡನ್ನು ಅವರ ಮೈಗೆ ಬಿದ್ದು ತಲೆಗೆ ಬಿದ್ದು ಆಕ್ಸಿಡೆಂಟ್ ಆಗುವ ಬದಲು ಒಂದು ಸಲ ನಿಮ್ಮ ಇಲಾಖೆಯಿಂದ ಎರಡು ಒಂದು ಟ್ರಾಫಿಕ್ ಪೊಲೀಸ್ನವರನ್ನು ಕರೆಸಿ ಇಲ್ಲಿ ಒಮ್ಮೆ ರೆಕಾರ್ಡ್ ಮಾಡಿ ಸರ್, ಏನಾಗ್ತಾ ಉಂಟು ಮಾರ್ಗದಲ್ಲಿ ಅಂತ. ದಯಮಾಡಿ ಈ ಹಿರಿಯರೆಲ್ಲ ಬ್ಯಾಗ್ ಹಿಡ್ಕೊಂಡು ಕ್ರಾಸ್ ಮಾಡೋದಾಗ್ಲಿ.
ಖಂಡಿತವಾಗಿ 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 ಇದು ಜಸ್ಟ್ ಟೆಂಪರರಿ ಇಟ್ಟಿರೋದು.
ಸರಿ, ಒಪ್ತೇನೆ ಸರ್, ಇಲ್ಲ ಒಪ್ತೇನೆ.
ಒಂದು ವೇಳೆ ಜನ ಒಪ್ಪಿದ್ರು ಅಂತಂದ್ರೆ ಅದನ್ನ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ತೀವಿ.
ಟೆಂಪ್ ನೀವು ನಿಮ್ಮ ನೀವು ಹೇಳಿದ ಮಾತಿಗೆ ಟೆಂಪ್ರರಿ ಇಟ್ಟಿದ್ದೀರಾ, ಆ ಟೆಂಪ್ರರಿಯೇ ನಾಳೆ ಇಲ್ಲಿ ಏನಾದರೂ ಅನಾಹುತ ಆಗುವ ಮೊದಲು ದಯಮಾಡಿ, ನಾವೀಗ ಇಲ್ಲಿ ಪರಿಸ್ಥಿತಿ ನೋಡಿಯೇ ನಾನು ಮಾತಾಡ್ತಾ ಇದ್ದೇನೆ ಸರ್. ಒಮ್ಮೆ ನೀವು ಐದು ನಿಮಿಷದಲ್ಲಿ ಇಲ್ಲಿ ಕಳಿಸಿ ಸರ್ ಇಬ್ಬರನ್ನು ಯಾರನ್ನಾದ್ರೂ, ಯಾವ ರೀತಿ ಪರಿಸ್ಥಿತಿ ಅಂತ.
ಓಕೆ,
ಬೇಕಾದ್ರೆ ನಾನು ನಿಮಗೆ ಲೈವ್ ಮಾಡಿ ತೋರಿಸ್ತೇನೆ, ನಿಮಗೆ ಬರ್ಲಿಕ್ಕೆ ಆಗದಿದ್ರೆ ಅಥವಾ ಯಾರನ್ನಾದ್ರೂ ಒಂದು ಕಳಿಸಿಕೊಡಿ.
ಖಂಡಿತ. ಹಾ, ಈಗ ಖಂಡಿತ ಖಂಡಿತ ನಮ್ಮ ಸ್ಟಾಫ್ ಅಲ್ಲೇ ಇದಾರೆ, ಅವ್ರಿಗೆ ಬರ್ಲಿಕ್ಕೆ ಹೇಳ್ತೀನಿ ನಾನು.
ಹಾ ಕಳಿಸಿಕೊಡಿ. ಒಬ್ಬರು ಕ್ರಾಸಿಂಗ್ ಮಾಡ್ಲಿಕ್ಕೆ ಇಲ್ಲಿ ಯಾರು ಇಲ್ಲ ಸರ್, ಇಲ್ಲಿ ಜನರು ಕ್ರಾಸಿಂಗ್ ಮಾಡಿಸ್ತಿದ್ದಾರೆ ಎಲ್ಲರೂ ಪಾಪ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದು ಕಾಯ್ತಾ ಇದ್ದಾರೆ, ಜನರಿಗೇನು ಗೊತ್ತಿಲ್ಲ ಇಲ್ಲಿ.
ಆಯ್ತು, ನಾನೀಗ ಇಮಿಡಿಯೇಟ್ ಆಗಿ ಕಳಿಸ್ತೀನಿ ಇವಾಗ.
ಒಮ್ಮೆ ಕಳಿಸಿಕೊಡಿ, ಅವರು ಟೌನ್ ಹಾಲ್ ಅಲ್ಲಿ ಕೂತಿದ್ದಾರೆ ಮೂರ್ ಜನ, ನಾನೀಗ ನೋಡಿ ಬಂದದ್ದು.
ಹೌದು ಹೌದು, ಈಗ ಕಳಿಸ್ತೇನೆ ನಮ್ಮ ಅಧಿಕಾರಿಗಳನ್ನ, ಈಗ ಅಧಿಕಾರಿಗಳನ್ನ ಅಲ್ಲಿ ಕಳಿಸ್ತೀನಿ.
ಕಳಿಸಿ ಸರ್, ನಾವು ಇಲ್ಲಿದ್ದೇವೆ.
ಅಲ್ಲೇ ಇದ್ದಾರೆ ಅವರು ಪಕ್ಕದಲ್ಲಿ, ಈಗ ಬರ್ತಾರೆ, ಅಲ್ಲಿ ಸ್ಟಾಫ್ ಬರ್ತಾರೆ ಇವಾಗ.
ಇಲ್ಲ ಕಳಿಸಿ ಸರ್, ಇಷ್ಟೊತ್ತಾಯ್ತು, ನಾನು ಮಧ್ಯಾಹ್ನದಿಂದ ಕಾಯ್ತಾ ಇದ್ದೇನೆ, ಒಬ್ರು ಬರ್ಲಿಲ್ಲ.
ಓಕೆ,
ಟೌನ್ ಹಾಲ್ ಹತ್ರ ಮೂರ್ ಜನ ಇದ್ರು, ದಯಮಾಡಿ ಇಬ್ಬರನ್ನಾದ್ರೂ ಕಳಿಸಿಕೊಡಿ ಇಲ್ಲಿ.
ಹಾ ಆಯ್ತು ಆಯ್ತು ಆಯ್ತು, ಕಳಿಸ್ತೀನಿ ಇವಾಗ.
ಓಕೆ.
Okay okay okay.
ನಿಮಗೆ ಇಲ್ಲಿ ತೊಂದರೆ ಆಗುದಿದ್ರೆ, ಗಾಡಿಗಳು ಬರುದು ತೊಂದರೆ ಆಗುದಿದ್ರೆ ದಯಮಾಡಿ ಆರ್ ಟಿ ಒ ರೋಡನ್ನು ಓಪನ್ ಮಾಡಿ, ಓಪನ್ ಮಾಡಿ ಕೊಡಿ. ಒನ್ ವೇ ಅಲ್ಲ ಡಬಲ್ ವೇ ಮಾಡಿ ಕೊಡಿ. ಆಗ ಇಲ್ಲಿ ತೊಂದರೆ ಆಗುದಿಲ್ಲ, ಎಲ್ಲ ಗಾಡಿಗಳು ಈಚೆಯಿಂದ ಸಲೀಸಾಗಿ ಹೋಗ್ತದೆ, ಪಾರ್ಕಿಂಗ್ ಮಾಡ್ಬೋದು. ಹಾಗಾಗಿ ನೀವು ಜನರ ಕಣ್ಣಿಗೆ ಮಣ್ಣಾಕ್ಲಿಕ್ಕೆ ಹೋಗ್ಬೇಡಿ. ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ ನಮ್ಗೆ ಎಂ ಸಿ ಸಿ ಮತ್ತು ಸ್ಮಾರ್ಟ್ ಸಿಟಿ ಅವರು ಈ ಟ್ರಯಲ್ಗೆ ಇಟ್ಟಿದ್ದಾರೆ ಅಂತ. ಒಮ್ಮೆ ಬಂದು ಇಲ್ಲಿ ಕಣ್ಣು ಬಿಡಿಸಿ ನೋಡಿ, ಯಾರಾದ್ರೂ ಸತ್ತ ನಂತರ ನೀವು ಮಾತಾಡುದಲ್ಲ. ಕೇವಲ ಟ್ರಾಫಿಕ್ ಸಮಸ್ಯೆ ಅಲ್ಲ, ಈ ಕಟ್ಟಡಗಳಲ್ಲಿ ಯಾರೆಲ್ಲ ವ್ಯವಹಾರ ಮಾಡ್ತಾರೆ ಅವರಿಗೂ ಒಂದು ಆಸ್ಪದ ಕೊಡಿ. ಎಲ್ಲರ ಹತ್ರ ನೀವು ಟ್ರೇಡ್ ಲೈಸೆನ್ಸ್ ಮಾಡಿಕೊಂಡು ನೀವು ಕೇವಲ ಟ್ಯಾಕ್ಸ್ ತಗೊಳ್ಳುದಲ್ಲ, ಅದಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಇಷ್ಟು ಅಗಲ ಮಾರ್ಗದಲ್ಲಿ ಒಂದು ಪಾರ್ಕಿಂಗ್ ಮಾಡಿಕೊಡಿ. ನಾನು ಟ್ರಾಫಿಕ್ನವರ ಹತ್ರ ಹೇಳುದು, ದಯಮಾಡಿ ಆ ರೋಡನ್ನು ತೆರವು ಮಾಡಿ. ನಾಲ್ಕು ನಾಲ್ಕು ಬಸ್ಸುಗಳು ಆ ಕಡೆಯಿಂದ ಹೋಗುದಾದ್ರೆ ಡಬಲ್ ವೇ ಮಾಡಿ ಈ ಕಡೆಯಿಂದ ಜನರಿಗೆ ವ್ಯವಸ್ಥೆ ಮಾಡಿಕೊಡಿ. ಎಲ್ಲವನ್ನು ಬಂದ್ ಮಾಡಿ ಇಟ್ಕೊಂಡು ಕೂತ್ಕೊಳ್ಳುದಲ್ಲ. ಚಪ್ಪಲ್ ಆರ್ ಮನ್ಪಾವಿರತ್ತೆ ಪೊಲೀಸ್ದಾರ್, ಪೊಲೀಸ್ದಾರ್ ಉಲ್ಲೇರತ್ತೆ.
ಪಬ್ಲಿಕ್ ಕಿಂಚಿನ ಬಾಬಾ ಒಂದು ಕೊರ್ಪಿನ ಅವಳ ಸರಿ ತಕುಲ ಮಲ್ಲೆ
ಇರೆ ಗೋಡೆ ಇತ್ತೆ ದೇರ್, ಇರೆ ಗೋಡೆ ಇತ್ತೆ ದೇರ್ಲಕಟ್ಟೆ ಪೋಯರ್ನಾ?
ದೇರೆಲ್ಲ ಕಟ್ಟದ ಯಾನಪ್ಪ ಎನ್ನ ಮೆಗ್ಗೆ ಅಡ್ಮಿಟ್ ಆತೆ
ಇಡೆ ಇಡೆ ಬಸ್ ಬರ್ಪುಣತೆ ದೇರ್ಲಕಟ್ಟೆದ, ದೇರ್ಲಕಟ್ಟದೆ ಬಸ್ ಬರ್ಪುಣ ಇಡೆ.
ಬರ್ಪುಜಿ ಅಂಚಿಡೆ ಪೋತಿ ನಾವು ಅಂಚಿಡೆ ಮಾತಾ ಬಸ್ಸಿಲ್ಲ.
ಸರ್, ಇವರಿಗೊಂದು ದೇರ್ಲಕಟ್ಟೆದು ಬಸ್ ಹತ್ತಿಸಿ. ದೇರ್ಲಕಟ್ಟೆಗೆ ಅಂತೆ ಎಲ್ಲಿಂದ ಹೋಗುದು ಹತ್ತಿಸಿ ಒಮ್ಮೆ.
ಹಾ ದೇರೆಲ್ಲ ಕಟ್ಟೆ ಏನಪ್ಪ ಈ ಆಸ್ಪತ್ರೆಗೆ
ಮೆಲ್ಲ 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 ಮೆಲ್ಲ. ಇರು ಎಂಚ ಪೋಂದುಲ್ಲ ರಿಂಚ ಒರ್ತಿ ಇರು ಒಲ್ತುರ್ದಿತ್ತೆ ಬರ್ತೀನಿ.
ಯಾನಿತ್ತೆ ಅಲ್ಪ ಕಾಸು ಐವತ್ತೊಂದು
ಐವತ್ತೊಂದು
ಅಂದು ಅಂದು
ನನ್ನ ಬಸ್ ಸ್ಟ್ಯಾಂಡ್ ಪೊಡ್ಚಿ.
ಅವಳ ಯಾನು ಮರ್ದು ಮಲ್ತೊಂದುಲ್ಲ ಅಲ್ಪ
ಇರ್ನ ಮೂಲೋಲಿ ಇಲ್ಲ ಒಯ್ಗೆ ಬಜಾರ್ ತೇರ್ ದೇರ್ಲಕಟ್ಟೆ ಪೋಪುನ.
ಈ ಒಳಿಗೆ ಬಜಾರ್ ಆ ದೇರಳ ಕಟ್ಟೆಗೆ ಏನಪ್ಪ ಇನ್ನೈತೆ ಅಡ್ಮಿಟ್ ಆತು ಗತಿ ಜನ ಅವಳು ಅಡ್ಮಿಟ್ ಆತು.
ಇರೆಗಿತ್ತ ಉನ್ನೇನ್ ಪತ್ತೊಂದು ಬಸ್ ಮೀಟರ್ ಆಪುಣ ಪೋಪರ್ ಇರೇಪಲ ಬಸ್
ಒಂದು ದುಂಬುದಾನೆ ಲ್ಯಾಕಿತ್ತು ಅಡ್ಡ ಕಡಪೆರೆ ಒಂದು ಮಾತ ದಾಯ ಒಂದು ಇಂಚ ಪಲ್ಕಿ ಒಂದು ಮಾತ ಎಡೆ ಗೋರಿ ಕಟ್ಟಾರೆ ಗೊತ್ತಾವು.
ದುಂಬುದ ಸಾರಿ ಮಾತಾಡಿದೆ ಡಿ ಸಿ ಪಿ ಹತ್ರ, ಆದ್ರೆ ನಿಮ್ಮನ್ನೊಮ್ಮೆ ಕಳಿಸಿ ಅಂತ ಹೇಳಿದೆ. ನೋಡಿ, ನೀವು ಹೇಳುವಾಗ ಗೊತ್ತಾಗ್ತದಲ್ಲ ಅವರಿಗೆ ಎಷ್ಟು ಸಮಸ್ಯೆ ಆಗ್ತಾ ಉಂಟು ಅಂತ.
ಹೌದು ಸರ್, ಇದೆಲ್ಲ ಭಾರಿ ಸಮಸ್ಯೆ.
ಇದೆಲ್ಲ ಬೇಕಂತ ಕ್ರಿಯೇಟ್ ಮಾಡುದಲ್ಲ, ಸರಿ ಇತ್ತಲ್ಲ.
ಉಂಟಾರು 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 ಅಜ್ಜರ ಮಲ್ಲ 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 ಬಲ್ಲಿ ಹಾಂ ಬಲ್ಲಿ ಬಲ್ಲಿ
ಅಪಣೆ
ಹಾಂ ಇದರಲ್ಲಿ
ಹಾ ಮೆಲ್ಲ
ಸೀಟು ಬಿಡ್ತೋರ್ಲಿ ಅರೆ ಸೀಟು ಬಿಡ್ತೋರ್ಲಿ. ಹಾಂ
ದೇರ್ಲಗಟ್ಟೆ ಏನಪ್ಪ
ಏನಪ್ಪ ಇವ್ರು?
ಬೇರೆ ಬೇರೆ.
ನೋಡಿ, ಇವತ್ತೊಂದು ತಾಯಿ ಇಲ್ಲಿಂದ ದೇರ್ಲಕಟ್ಟೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದ್ರು ಪಾಪ.
ಎಲ್ಲಿಂದ ಸಹ ಅವರಿಗೆ ಬಸ್ ಸ್ಟ್ಯಾಂಡಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸುತ್ತುವರಿದು ಬಂದ್ರು, ಆದ್ರೂ ಇಲ್ಲ. ಅವರ ತಾಯಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಅವರು ಪಾಪ ಕೋಲ್ ಹಿಡ್ಕೊಂಡು ಹ್ಯಾಂಡಿಕ್ಯಾಪ್ಟ್, ಒಂದು ಬಸ್ ಹತ್ತಿಸ್ಲಿಕ್ಕೆ ಆಗುದಿಲ್ಲ. ಈಗ ನಾವು ಡಿ ಸಿ ಪಿ ಹತ್ರ ಹೇಳಿದ ನಂತರ ಒಂದು ಇಲ್ಲಿ ಟ್ರಾಫಿಕ್ ಪೊಲೀಸ್ನವರನ್ನು ಕಳಿಸಿದ್ರು. ಆ ತಾಯಿಯ ಒಂದು ಪ್ರಾಯದವರು ಬಸ್ ಸ್ಟ್ಯಾಂಡ್ಗೆ ಹೇಗೆ ಹೋಗ್ಬೇಕು, ಬಸ್ ಹೇಗೆ ಹತ್ತಬೇಕು, ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ಯಾವನೆಲ್ಲ ಇದನ್ನು ಮಾಡಿದ್ದಾನೆ, ಯಾವ ಅಧಿಕಾರಿಯ, ಯಾವ ಸ್ಮಾರ್ಟ್ ಸಿಟಿಯ, ಯಾವ ಎಂ ಸಿ ಸಿಯ, ಯಾವ ಟ್ರಾಫಿಕ್ ಪೊಲೀಸ್ನ, ಇದನ್ನೆಲ್ಲ ಮಾಡುವವ, ಟ್ರಯಲ್ ನೋಡುವವ ಇಲ್ಲಿ ಬಂದು ನಿಲ್ಬೇಕು. ಯಾರು ಟ್ರಯಲ್ ನೋಡ್ಲಿಕ್ಕೆ ಹಾಕಿದಿರಿ, ಫಸ್ಟ್ ಇಲ್ಲಿ ಟ್ರಯಲ್ ನೋಡಿ ನೀವು, ಅಥವಾ ನಿಮ್ಮ ಮನೆಯವರು ಒಮ್ಮೆ ಕಳಿಸಿ ಇಲ್ಲಿ ಟ್ರಯಲ್ ನೋಡಿ. ನಿಮ್ಮ ಮನೆ ತಾಯಂದಿರು, ನಿಮ್ಮ ಮನೆ ಹಿರಿಯರನ್ನು ಒಮ್ಮೆ ಟ್ರಯಲ್ ಮಾಡಿಸಿ ಇಲ್ಲಿ ತೋರಿಸಿ. ನೀವು ಯಾರನ್ನ ಮಂಗ ಮಾಡ್ಲಿಕ್ಕೆ ಇಲ್ಲಿ ಟ್ರಯಲ್ ಮಾಡಿ ಆ ನಂತರ ತೆಗೆಯುವುದಲ್ಲ, ನೋಡಿ ಹೋಗುದನ್ನು. ಯಾರ ಹೇಳಿದನ್ನು ಕೇಳಿ ಎ ಸಿ ರೂಮ್ ಅಲ್ಲಿ ನೀವು ಎ ಸಿ ರೂಮ್ ಅಲ್ಲಿ ಕೂತಿದ್ದನ್ನು ಆದೇಶ ಮಾಡುದಲ್ಲ, ಕಾರ್ಯರೂಪಕ್ಕೆ ತರುವುದಾದ್ರೆ ಆ ಸ್ಪಾಟ್ಗೆ ಬಂದು ಅಲ್ಲಿದು ಸಮಸ್ಯೆ ತಿಳಿದು ಜನರ ಪಬ್ಲಿಕ್ ಇದು ಒಪಿನಿಯನ್ ತೆಗೆದು ಮಾಡಿ. ಎ ಸಿ ಕ್ಯಾಬಿನಲ್ಲಿ ಕೂತು ಒಬ್ಬ ಸ್ಮಾರ್ಟ್ ಸಿಟಿ ಅವ, ಒಬ್ಬ ಎಂ ಸಿ ಸಿ ಅವ, ನೀವೆಲ್ಲ ಕೂತು ಇದನ್ನು ಮಾಡುದಲ್ಲ. ಬನ್ನಿ ಒಮ್ಮೆ ಇಲ್ಲಿಗೆ. ನಾಲ್ ನಾಲ್ ಪೊಲೀಸ್ ಎಂಚಿನ ಮೂಲ ಆತಿನೇ ಕುನೆಂದೀದು ಕರ್ಮ ಆತ, ಒಂದು ಕರ್ಮ ದೀದತ ಇಚಿನ ಆರಾಮ ಪೋಪುಜ.
ಕರ್ಮ ಮುಲ್ಪ ಇತ್ತೆ ಮಾತ್ರ ನಿಮಗೆ ಜೀವ ಏನಿ ಐಕೆ ತುಂಬ ಇಜ್ಜ ನಿಮಗೆ ಅಂತಿ ಐಕತಿ ಏನ್ ಐತೆ ಬನ್ನಿ ಐಕೆ ಗಾಯದ.
ಎಲ್ಲವನ್ನು ತೋರಿಸಿಕೊಟ್ಟಿದ್ದೇವೆ. ಆದ್ರೂ ನೀವು ತೆಗೆಯದೆ ಈ ರೀತಿ ಮಾಡುದಾದ್ರೆ ಇಲ್ಲಿನ ಎಲ್ಲ ಯಾರೆಲ್ಲ ಇಲ್ಲಿ ಪಬ್ಲಿಕ್ ಅಲ್ಲಿ ಇದ್ದಾರೆ, ಯಾರೆಲ್ಲ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಎಲ್ಲರೂ ಸೇರಿಕೊಂಡು ನಾವು ಇದನ್ನು ತೆರವು ಮಾಡ್ತೇವೆ. ನಾವು ಕಾನೂನು ಉಲ್ಲಂಘನೆ ಮಾಡುವುದಲ್ಲ. ಸಮಾಜದಲ್ಲಿ ಒಂದು ನಾಗರಿಕರಿಗಾಗಿ ಯಾವ ರೀತಿ ಕಷ್ಟ ತೊಂದರೆ ಆಗುವಾಗ ಆ ಕಷ್ಟವನ್ನು ನಾವು ತೋರಿಸುವಾಗ ಸಹ ಅದಕ್ಕೆ ನೀವು ಸ್ಪಂದನೆ ಕೊಡದಿದ್ರೆ ನಮ್ಮ ತಪ್ಪಲ್ಲ ಅಂತ ನಾನು ಹೇಳ್ತೇನೆ.